ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸುಜಾತ. ಸೊ ನಾನಿವತ್ತು ನಿಮಗೆ ಒಂದು hair care ಟಿಪ್ ತೊಗೊಂಡು ಬಂದಿದ್ದೀನಿ. ಯಾವ ಥರ ಅಂತಂದರೆ, ನೀವು ಮಾರ್ಕೆಟಲ್ಲಿ ತೊಗೊಳ್ಳೋವಂಥ ಯಾವುದೇ ಕಂಡೀಷ್ನರ್ ಆದ್ರೂ ನಿಮ್ಮ ಹೇರ್ ಟೆಕ್ಸ್ಚರನ್ನು ಇಷ್ಟು ಚೆನ್ನಾಗಿ ಮಾಡುತ್ತೆ ಅಂತ ಅಂದ್ಕೊಳ್ಳೋಕೆ ಸಾಧ್ಯ ಇಲ್ಲ ನೀವು. ಆ್ಯಂಡ್ ಮೋರ್ ಓವರ್ ಆಫನ್ ನಾನು ಹೇಳೋದು ತುಂಬ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಕೆಮಿಕಲ್ಸ್ ಇನ್ವಾಲ್ವ್ ಆಗಿರಲ್ಲ. ಸೊ ನೀವು ಕೆಮಿಕಲ್ ಯೂಸ್ಡ್ ಕಂಡೀಷ್ನರ್ಸ್ ಸ್ಟಾರ್ಟಿಂಗ್ ನಿಮ್ಗೆ ಚೆನ್ನಾಗಿ ಅನ್ನಿಸ್ಬೋದು, ಹೋಗ್ತಾ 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 ತುಂಬ ವರ್ಸ್ಟ್ ರಿಸಲ್ಟ್ಸ್ ಆಗುತ್ತೆ, ಹೇರ್ಸ್ ಎಲ್ಲ ಡ್ಯಾಮೇಜ್ ಆಗುತ್ತೆ. ಆ್ಯಂಡ್ ಇತ್ತೀಚೆಗಿನ ಜನಗಳಲ್ಲಿ ನಾವು ನೋಡ್ತಾ ಇದ್ವಿ, ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿನೇ ಹೇಳ್ತಾ ಇರೋದು. ನ್ಯಾಚುರಲ್ ಕಂಟೆಂಟ್ಸು ನಾವು ಏನನ್ನು ತಿಂತೀವೋ ಅದನ್ನೇ ನಾವು ಅಪ್ಲೈ ಮಾಡಿದರೆ ಸೊ ವೆಲ್ ಆ್ಯಂಡ್ ಗುಡ್ ಅಂತ ನನ್ನ ಫೀಲು. ಸೊ ನಾನಿವತ್ತು ಹೇಳಬೇಕು ಅಂತ ಅಂದ್ಕೊಂಡಿರೋ ಇದು ಟಿಪ್ ಏನು ಅಂತಂದರೆ, ನೀವು ಎಷ್ಟೋ ಜನ ನೋಡಿ ಕೇಳಿದಿರೋ ಇಲ್ವೋ ಗೊತ್ತಿಲ್ಲ, ಅಗಸೆ ಬೀಜ ಅಂತ ಸಿಗುತ್ತೆ, ಫ್ಲ್ಯಾಕ್ ಸೀಡ್ಸ್ ಅಂತ ಸಿಗುತ್ತೆ. ಸೊ ನಿಮಗೆ ಆನ್ಲೈನಲ್ಲಿನೂ ಸಿಗುತ್ತೆ. ಆ್ಯಂಡ್ ನಿಮ್ಮ ಹತ್ತಿರದ ಶಾಪ್ ಏನಿದೆಯೋ ಹೋಗಿ ಕೇಳಿ. ಇನ್ ಕೇಸ್ ಅಲ್ಲಿಲ್ಲ ಅಂತಂದ್ರೂ ಆನ್ಲೈನಲ್ಲಿ ಫ್ಲ್ಯಾಕ್ ಸೀಡ್ಸ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಅದು ತಿನ್ನೋಕ್ಕೂ ತುಂಬ ಅಂದರೆ ತುಂಬ ಸೂಪರ್ ಫುಡ್. ನಿಮಗೆ ಹಾರ್ಟ್ ಇಶ್ಯೂಸ್ ಇತ್ತು, ಕೊಲೆಸ್ಟ್ರಾಲ್ ಇತ್ತು, ಬ್ಯಾಡ್ ಕೊಲೆಸ್ಟ್ರಾಲ್ ಇತ್ತು, ಸೊ ಆ ಥರ ಏನೇ ಹಾರ್ಟ್ ಇಶ್ಯೂಸ್, BP ಹೆಚ್ಚಿತ್ತು, ಪ್ರತಿಯೊಂದೂ ಏನಾದರೂ ಬ್ಲಾಕೇಜಸ್ ಇತ್ತು, ಹಾರ್ಟಲ್ಲಿ ನಿಮಗೆ ಏನಾದರೂ ಇಶ್ಯೂ ಇತ್ತು ಅಂದರೆ ಆ ಫ್ಲ್ಯಾಕ್ ಸೀಡ್ಸ್ ಅನ್ನೋದು ಏನು ಬೀಜಗಳು ಇರುತ್ತಲ್ಲ, ಅದನ್ನು ನೀವು ಡೈಲಿ ಒಂದು ಸ್ಪೂನ್ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕನ್ಸ್ಯೂಮ್ ಮಾಡ್ಕೊತ ಬನ್ನಿ. ಅದರಲ್ಲಿರೋದು ಒಮೆಗಾ 3 ಎಷ್ಟು ಇಂಪಾರ್ಟೆಂಟ್ ಅಂದರೆ, ಆ ಒಮೆಗಾ 3 ಕಂಟೆಂಟ್ ಮೇಲೇ ನಿಮ್ಗೆ ಎಷ್ಟೋ ಪ್ರೋಟೀನ್ ಪೌಡರ್ಸು ಅದು ಇದು ಅಂತ ಮಾರ್ಕೆಟಲ್ಲಿ 3000, 4000, 5000, ಕೆಲವೊಮ್ಮೆ 7000ವರೆಗೂ ನಾನು ಪ್ರಾಡಕ್ಟ್ಸ್ ನೋಡಿದ್ದೀನಿ. ಅಷ್ಟೆಲ್ಲ ಕೊಟ್ಟು ಆ ಒಮೆಗಾ 3 ತೊಗೊಳೋದ್ಕಿಂತ ಅದನ್ನೇ ನಮ್ಮ ಮನೆಯಲ್ಲಿ ನಮ್ಮ ಹಳೆಬರು, ನಮ್ಮ ಹಿರಿಯರು ಏನು ಫಾಲೋ ಮಾಡ್ಕೊಂಡು ಬಂದರು ಅದರಲ್ಲಿನೇ ಇದೆ. ಹಳೆಬರೆಲ್ಲ ಏನು ಮಾಡ್ತಿದ್ರು, ಅದನ್ನು ನಾವು ಹೇಗೆ ಶೇಂಗಾ ಪುಡಿ, ಗುರೆಳ್ ಪುಡಿ ಆ್ಯಂಡ್ ಬೇರೆ ಏನೇನು ಪುಡಿಗಳು ಮಾಡಿ ಚಟ್ನಿ ಪುಡಿ ಥರ ತಿಂತೀವೋ ಅದೇ ಥರ ಈ ಫ್ಲ್ಯಾಕ್ಸ್ ಸೀಡ್ಸನ್ನು ಚಟ್ನಿ ಪುಡಿ ಥರ ಯೂಸ್ ಮಾಡ್ತಿದ್ರು. ಡೈಲಿ ಒಂದು ಸ್ಪೂನ್ ತಿನ್ನೋರು. ಏನಕ್ಕೆ? ನಮ್ಮ ಹಾರ್ಟಿಗೆ ಅಷ್ಟು ತುಂಬ ಒಳ್ಳೆಯದು. ಒಮೆಗಾ 3 ಎಷ್ಟು ಇಂಪಾರ್ಟೆಂಟ್ ಅಂತ ನೀವು ಒಂದ್ಸಲ ಗೂಗಲ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತಾ. ಒಮೆಗಾ 3 ವಿಷನ್ ಕ್ಲಿಯರ್ ಆಗೋದಿರ್ಬೋದು, ಹಾರ್ಟ್ ಇಶ್ಯೂಸ್ ಇರ್ಬೋದು, ಕೊಲೆಸ್ಟ್ರಾಲ್ ಇಶ್ಯೂಸ್ ಇರ್ಬೋದು, ಶುಗರ್ಸ್ ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಆ ಒಮೆಗಾ 3 ಇರುವಂಥ ಕಂಟೆಂಟು ನಿಮಗೆ ಇನ್ ಕೇಸ್ ಹಾರ್ಟ್ ಇಶ್ಯೂ ಇತ್ತು ಅಂದರೆ ಡೈಲಿ ಬೆಳಿಗ್ಗೆ ಒಂದು ಸ್ಪೂನ್ ಕನ್ಸ್ಯೂಮ್ ಮಾಡಿ ತಿನ್ನಿ. ಒಂದು ಸ್ಪೂನ್ ರಾ ತೊಗೊಂಡು ತಿಂದು ಒಂದು ಗ್ಲಾಸ್ ಲ್ಯೂಕ್ವಾರ್ಮ್ ವಾಟರ್ನ ಕುಡೀರಿ. ಓಕೆ, ಸೊ ಇದರಿಂದ ನಿಮ್ಮ ಹಾರ್ಟ್ ಇಶ್ಯೂಸ್ ಕಡಿಮೆ ಆಗ್ತಾ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಆಗಲೇ ಒಂದು ಒನ್ ಮಂತಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. But be patience enough, wait ಮಾಡಬೇಕು. ಸೊ ಇದಾಗಿತ್ತು, ಇದು ಎಕ್ಸ್ಟ್ರಾ ಟಿಪ್ ಅಂತಲೇ ತೊಗೊಳ್ಳಿ. ಆನ್ the flow ನನಗೆ ನೆನಪಾಯಿತು, ಸೊ ಹೇಳಿದೆ.
ಸೊ hair care ಬಗ್ಗೆ ಮಾತಾಡೋಕೆ ಬಂದು ನಾನೇನೋ ಮಾತಾಡಿದೆ ಅಂತ ಅಂದ್ಕೊಂಡ್ರೆ ಸಾರಿ, ಜಸ್ಟ್ ಯಾಕಂದರೆ ಇನ್ಫಾರ್ಮೇಷನ್ is information. ಪ್ರತಿಯೊಂದು ಫ್ಯಾಮಿಲಿನಲ್ಲೂ heart patient, BP patient common ಆಗಿಬಿಟ್ಟಿದೆ. ದಯವಿಟ್ಟು ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ನಾನು ಹೇಳಿದ್ದು, ಮಿಸ್ಟೇಕ್ ಮಾಡ್ಕೋಬೇಡಿ. ಸೊ ಈಗ ಫ್ಲ್ಯಾಕ್ಸ್ ಸೀಡ್ಸ್ನ ಏನು ಮಾಡಬೇಕು ಅಂದರೆ, ಅದನ್ನು ತಗೊಂಡು ನೈಟ್ ಒಂದು ಬೌಲಲ್ಲಿ ಒಂದು ಸ್ಪೂನು, ನಿಮ್ಮ ಹೇರ್ಸ್ ತುಂಬ ಲಾಂಗ್ ಆ್ಯಂಡ್ ಥಿಕ್ ಆಗಿದ್ದರೆ 2 to 3 spoons soak ಮಾಡಿ, ಅಂದರೆ ನೆನೆಸಿ ಇಡಬೇಕು ವಾಟರಲ್ಲಿ. ಆ್ಯಂಡ್ ಮೆಂತ್ಯ ಒಂದು 2ರಿಂದ 3 ಚಮಚ ರಾತ್ರಿ ನೆನೆಸಿಡ್ಬೇಕು. ಎದ್ದು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳಿ. ನೀಟಾಗಿ ಎರಡನ್ನೂ ಬ್ಲೆಂಡ್ ಮಾಡಿಕೊಂಡು ಆ ಮಿಕ್ಸ್ ಏನಿರುತ್ತಲ್ಲ ಅದು ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ. ಸೊ ನಿಮಗೆ ಬೇಕಂದರೆ ಅದರಲ್ಲಿ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಸಮ್ಮರ್ ಇದೆ ಆಬ್ವಿಯಸ್ಲಿ, ಇವಾಗಿಂದು ಇದಕ್ಕೆ ಹೀಟಿಗೆ ಸ್ವಲ್ಪ ಮೊಸರು ಕೂಲೆಂಟ್ ಥರ ಇದಾಗುತ್ತೆ. ಅದು ಇಲ್ಲ ಅಂತಂದರೆ ಔಡ್ಲೆಣ್ಣೆ ಯೂಸ್ ಮಾಡ್ಕೊಳ್ಳಿ. ಔಡ್ಲೆಣ್ಣೆ ಆದ್ರೂ ಈಗ ಈ ಬಿಸಿಗೆ ನಿಮಗೆ ಔಡ್ಲೆಣ್ಣೆ ಸ್ವಲ್ಪ ಹೀಟ್ ಕಡಿಮೆ ಮಾಡುತ್ತೆ ಅಂತ, ರೆಡ್ಯೂಸರ್ ಅಂತ. ಸೊ ಇಲ್ಲಪ್ಪ ನಮ್ಮ ಕಡೆ ಅವೆರಡೂ ಇಲ್ಲ ಅಂತಂದರೆ, ಅದು ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆ ಆದ್ರೂ ನೀವು 1 to 2 spoons add ಮಾಡ್ಕೋಬೋದು. ಸೊ ಆ್ಯಡ್ ಮಾಡಿಕೊಂಡು ನೀಟಾಗಿ ನಿಮ್ಮ ರೂಟ್ಸಿಂದ ಟಿಪ್ವರೆಗೂ ಹೇರ್ ಲೆಂತ್ ಎಷ್ಟಿದೆಯೋ ಅಷ್ಟನ್ನು ಹಚ್ಕೊಳ್ಳಿ. ಫಸ್ಟ್ ರೂಟ್ಸ್ಗೆಲ್ಲ ಹಚ್ಕೊಳ್ಳಿ, because it is very important for roots. ರೂಟ್ಸ್ಗೆ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಲೇಟರ್ ಆನ್ ನೀವು ಅಲ್ಲಿಂದ ಪೂರ್ತಿ ಲೆಂತ್ವರೆಗೂ ಹಚ್ಕೊಳ್ಳಿ. ಹಚ್ಕೊಂಡು 1 to 1.5 hour ಬಿಡಿ ಸಾಕು. ನೀವು ಯಾರು ಏನಾದರೂ ವರ್ಕಿಂಗ್ ಇದ್ದರೆ ಸೊ 45 enough minutes is enough. ಇಲ್ಲ ನಾವು ವರ್ಕಿಂಗ್ ಇಲ್ಲ, ಮನೇಲಿ ಇರ್ತೀವಿ ಆರಾಮಾಗಿ ಅಂದರೆ 1ರಿಂದ 1.5 ಗಂಟೆ ಬಿಡಿ. ಬಿಟ್ಟು ಅದಾದಮೇಲೆ ತೊಳ್ಕೊಳ್ಳಿ. ಇನ್ ಕೇಸ್ ನಿಮಗೆ ಯಾವ ಆಫೀಸು ಇಲ್ಲ ಏನೂ ಇಲ್ಲ ಅಂದರೆ ನೀಟಾಗಿ ನಾರ್ಮಲ್ ಆಗಿಯೇ ವಾಶ್ ಮಾಡ್ಕೊಳ್ಳಿ. ಆಬ್ವಿಯಸ್ಲಿ ಆ ಮೆಂತ್ಯ ಕಾಳಿಂದ ಉಳಿಯುತ್ತೆ, ಫ್ಲ್ಯಾಕ್ಸ್ ಸೀಡ್ಸಿಂದ ಉಳಿಯುತ್ತೆ, ಆ್ಯಂಡ್ ಏನಾದರೂ ನೀವು ಆಯಿಲ್ ಆ್ಯಡ್ ಮಾಡ್ಕೊಂಡಿದ್ರೆ ಅದು ಉಳಿಯುತ್ತೆ. ಉಳಿದ್ರೂ ಅದು ಏನೂ ಹಾರ್ಮ್ ಆಗಲ್ಲ, ಯಾಕಂದರೆ ಅದು it is very natural content. ನಿಮ್ಮ ರೂಟ್ಸಲ್ಲಿ ಉಳಿದ್ರೂ ಯಾವುದೇ ಥರ ಹಾರ್ಮ್ ಇರಲ್ಲ. ಇನ್ಫ್ಯಾಕ್ಟ್ ಅದು ನಿಮ್ಗೆ ಅಡ್ವಾಂಟೇಜೇ ಏನು ಅಂದರೆ, ನಿಮ್ಮ ಹೇರ್ ಫಾಲ್ ಏನಾದರೂ ಆಗ್ತಾಯಿದ್ರೆ ಹೇರ್ ಫಾಲ್ ಇಮ್ಮಿಡಿಯೇಟಾಗಿ ಸ್ಟಾಪ್ ಆಗುತ್ತೆ, ಹೇರ್ ಫಾಲ್ ಆಗಲ್ಲ. ನೀವು ತಲೆ ಸ್ನಾನ ಮಾಡಿದ ತಕ್ಷಣ ಒಂದ್ಸಲ ಕೋಮ್ ಮಾಡಿಕೊಂಡ್ರೆ ನಿಮ್ಮ ಕಡೆ ಕೂದಲು ಬರ್ಬೋದು, ಕೈಯಲ್ಲಿ ಕೂದಲು ಬರ್ಬೋದು. ಬಟ್ ನೆಕ್ಸ್ಟ್ ಅದೇ ಥರ ಬಿಟ್ಟರೆ ನಿಮ್ಮ ನೆಕ್ಸ್ಟ್ ಡೇ ಆ ಥರ ನೀವೇನಾದರೂ ಬಾಚ್ಕೊಂಡ್ರಿ ಅಂದರೆ ನಿಮಗೆ ಕೂದಲು ಬರಲ್ಲ. ಯಾಕಂದರೆ ಮೆಂತ್ಯಗೆ ಅದಕ್ಕಿರೋ ಪೊಟೆನ್ಸಿನೇ ಅದು, ಅದಕ್ಕಿರೋ ಸ್ಟ್ರೆಂತೇ ಅದು, ಹೇರ್ ಸ್ಟ್ರೆಂತ್ ಕೊಡೋದೇ ಅದ್ರ ಸ್ಟ್ರೆಂತ್, ಗೊತ್ತಾಯ್ತಾ? ಸೊ ಈವನ್ ಫ್ಲ್ಯಾಕ್ಸ್ ಸೀಡ್ಸ್ ಆದ್ರೂ it is very miraculous, ನಾವು ಕಂಡೀಷ್ನರ್ ಅಂತಲೇ ಹೇಳ್ಬೋದು. ಸೊ 1 to 1.5 hour ಆದಮೇಲೆ ನೀವು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಶಾಂಪೂಯಿಂದ ವಾಶ್ ಮಾಡ್ಕೋತೀರಾ, ಮಾಡ್ಕೋಬೋದು. ಶಾಂಪೂಯಿಂದ ವಾಶ್ ಮಾಡ್ಕೊಳ್ಳಲ್ಲ, ಓಕೆ, ಅದನ್ನು ಮಾಡ್ಕೋಬೋದು. ನೆಕ್ಸ್ಟ್ ಡೇ ನೀವು ಶಾಂಪೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಸ್ಪ್ಲಿಟ್ ಎಂಡ್ಸ್ ಏನಿರುತ್ತಲ್ಲ, ಬರ್ತಾ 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 ಸ್ಪ್ಲಿಟ್ ಎಂಡ್ಸ್ ಕಡಿಮೆ ಆಗುತ್ತೆ. ನಿಮ್ಮ ಹೇರ್ ಕಲರ್ ಏನಿರುತ್ತಲ್ಲ ಆ ಹೇರ್ ಕಲರು ಬ್ಲ್ಯಾಕ್ ಆಗ್ತಾ ಬರುತ್ತೆ. ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಇತ್ತು ಅಂದರೆ ಡ್ಯಾಂಡ್ರಫ್ ಹೋಗುತ್ತೆ. ಹೇರ್ ಫಾಲ್ ಅಂತೂ ನೀವು ವಿಸಿಬಲ್ ಚೇಂಜಸ್ 3 to 4 ಯೂಸಸಲ್ಲಿನೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಹೇರ್ ಗ್ರೋತೂ ಫಾಸ್ಟ್ ಆಗುತ್ತೆ. ಯಾಕೆಂದರೆ ಹೇರ್ಗೆ ಸ್ಟ್ರೆಂತ್ ಬಂದ್ರೇ ತಾನೇ ಹೇರ್ ಗ್ರೋತ್ ಆಗೋದು. ಸೊ ಹೇರ್ಗೆ ಸ್ಟ್ರೆಂತ್ನೂ ಬರುತ್ತೆ, ಹೇರ್ ಗ್ರೋತೂ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ hair care tip. So ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ನನ್ನ ಸಬ್ಸ್ಕ್ರೈಬರ್ಸನ್ನು ಜಾಸ್ತಿ ಮಾಡಿಕೊಡಿ. ನಿಮಗೆ ಯಾವುದಾದ್ರೂ <clears throat> particular ಆಗಿ ಒಂದು ಸಬ್ಜೆಕ್ಟ್ ಬಗ್ಗೆ ಬೇಕಿತ್ತು, ನಿಮ್ಮ ಪ್ರಾಬ್ಲಮ್ಸ್ ಏನಾದರೂ ಇತ್ತು, ಅದ್ರ ಮೇಲೆ ನಾನು ವಿಡಿಯೋ ಮಾಡಬೇಕು ಅಂತ ಏನಾದರೂ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಮೇಲೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಂತೆ. Thank you so much. See you, bye.